ಏ ಬಸವಣ್ಣ, ಸುಮ್ಮನೆ ಇರಿ ಒಂದ್ ನಿಮಿಷ.
ಸ್ವಲ್ಪ ಸುಮ್ಮನೆ ಇರ್ತೀಯ ನೀನು? ಯಾವನಾದ್ರು ಇತ್ಕೊಳ್ಳಿ, ಸುಮ್ಮನೆ ನೀನು ಸುಮ್ಮನೆ ಇದ್ಬಿಡಿ.
ಲೈಟ್ ಆನ್ ಮಾಡೋದು ಅಣ್ಣ ಹಿಂದೆ.
ನಾಳೆ
ಬಾಬಣ್ಣ,
ಕರ್ನಾಟಕ ರಾಜ್ಯದ ಮಹಾಜನತೆಗೆ ಏನು ಭ್ರಷ್ಟಾಚಾರಿಗಳಿಂದ ಭ್ರಷ್ಟಾಚಾರವನ್ನ ಮುಚ್ಚಾಕೊಳ್ಳಿಕ್ಕೆ ಮಾಡ್ತಾರಂತ ಒಂದು ಪಾದಯಾತ್ರೆಗೆ ನಾವು ಉತ್ತರವನ್ನ ಕೊಡ್ಲಿಕ್ಕೆ, ಪ್ರಶ್ನೆಗಳನ್ನ ಕೇಳಲಿಕ್ಕೆ ಈ ಜನ ಆಂದೋಲನ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ. ಪಾಪದ ವಿಮೋಚನೆ ಯಾತ್ರೆ ನಡೀತಾ ಇದೆ.
ಬಾ ಆ ಕಡೆ. ಕ್ಯಾಮ್ರಾ ಫ್ರೇಮ್ ಹಾಕ್ಬೇಡ.
ಸುಮಾರು ಇಪ್ಪತ್ತೈದು ಹಗರಣಗಳು ಬಿಜೆಪಿಯ ಸರ್ಕಾರದಲ್ಲಿ ನಡೆದಂತ ಹಗರಣಗಳು, ಕುಮಾರಸ್ವಾಮಿ ಅವರ ಕುಟುಂಬದ ಹಗರಣಗಳು, ಎಲ್ಲದಕ್ಕೂ ಕೂಡ ಉತ್ತರವನ್ನ ಹೇಳಬೇಕು.
ನಾನು ಅಲ್ಲಿಂದ ನೋಡ್ತಾ ಇದ್ದೀನಿ ನಿಮಗೆ. ಕ್ಯಾಮ್ರಾಗಳಿದೆ ಹಿಂದೆ, live ಹೋಗ್ತಿರೋದು.
ಈಗ ನಾವು ಮುಖ್ಯಮಂತ್ರಿಗಳು ಅಸೆಂಬ್ಲಿಯಲ್ಲಿ ಓದಿದ್ದಾರೆ, ಭಾಷಣದಲ್ಲಿ ಹೇಳಿದ್ದಾರೆ, ಅವರ ಕಾಲದ ಅನೇಕ ಹಗರಣಗಳ ಬಗ್ಗೆ ಹೇಳಿದ್ದಾರೆ. ಅದಕ್ಕೂ ತನಿಖೆಯನ್ನ ನಡೀತಾ ಇದೆ. ಕೆಲವು ಮುಚ್ಚಾಕಿ ಪ್ರಯತ್ನವನ್ನು ಮಾಡೋದು ನಾವು ಈಚೆ ಬಿಚ್ಚಿಟ್ಟಿದ್ದೀವಿ. ಅದ್ರ ಬಗ್ಗೆ ಯಾರ್ಯಾರ್ದು ಎಷ್ಟೆಷ್ಟು ಪಾಲ್ದಾರರು, ಯಾರ್ಯಾರ್ದು ಎಷ್ಟೆಷ್ಟು ಹೋಯ್ತು, ಯಾರ್ಯಾರು ತಲುಪಿದ್ರು, ಯಾರ ರಾಜ್ಯದ ಮುಖ್ಯಮಂತ್ರಿ ಆಗಿದ್ರು, ಯಾರು ಮಂತ್ರಿ ಆಗಿದ್ರು, ಇದನ್ನ ರಾಜ್ಯದ ಜನತೆಗೆ ಅವರೇ ತಿಳಿಸ್ಬೇಕು. ಈಗ ನಮ್ಮ ವಾಲ್ಮೀಕಿ ಹಗರಣದ ಬಗ್ಗೆ ನಾವಿಲ್ಲ ಅಂತ ಹೇಳಿಲ್ಲ, ಅಧಿಕಾರಿಗಳು ಮಾಡಿದ್ದಾರೆ. ಮೊನ್ನೆ ಚಾರ್ಜ್ ಶೀಟ್ ಬಂದಿದೆ. ನಮ್ಮ ಎಂ ಎಲ್ ಎ ಆಗಲಿ, ನಮ್ಮ ಮಂತ್ರಿಗಳಾಗಲಿ ಯಾರು ಭಾಗಿಯಾಗಿಲ್ಲ ಅನ್ನೋದನ್ನು ನಾನು ಮಾಧ್ಯಮದಲ್ಲಿ ಓದಿದ್ದೇನೆ. ನಾನು ಅಫಿಷಿಯಲ್ ಚಾರ್ಜ್ ಶೀಟ್ ಓದಿಲ್ಲ. ಈ ಮಾಧ್ಯಮದವ್ರು ಏನ್ ಬರೆದಿದ್ದಾರೆ ಅದನ್ನ ನಾನು ಓದಿದ್ದೇನೆ. ಇವತ್ತು ಈ ಏನು ಬೇರೆ ಹಗರಣಗಳು ಮುಡಾ ವಿಚಾರದಲ್ಲೂ ಕೂಡ ಈಗಾಗಲೇ ನಾನು ಪ್ರಸ್ತಾವನೆಯನ್ನು ಮಾಡಿದ್ದೇನೆ. ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ ಗವರ್ನರು ಪತ್ರ ಬರೆದಕ್ಕೆ ಅವ್ರು ವಾಪಸ್ಸು ನಾವು ಹೇಳಿದ್ದೇವೆ. ಒಂದು ಹೆಣ್ಮಗಳಿಗೆ ಅಣ್ಣ ಕೊಟ್ಟಿರೋ ಸೈಟು ನಿಜ, ಜಮೀನು ಸೈಟ್ ಅಲ್ಲ, ಜಮೀನು ಕೊಟ್ಟಿದ್ದು ನಿಜ. ಸೈಟ್ ಕೊಟ್ಟ ಮೇಲೆ ಆ ಹೆಣ್ಮಗಳು ನನಗೆ ವಾಪಸ್ ಪರಿಹಾರ ಕೊಡಿ ಅಂತ ಕೇಳಿದ್ದು ನಿಜ, ಅವ್ರು ರೆಸಲ್ಯೂಷನ್ ಮಾಡೋದು ನಿಜ, ಸೈಟ್ ಕೊಟ್ಟಿದ್ದು ನಿಜ. ಕೊಡ್ಬೇಕಾದ್ರೆ ಎಲ್ಲಿ ಕೊಡಿ ಅಂತ ಕೇಳಿಲ್ಲ. ಬೇಕಾದಷ್ಟು ಹಗರಣಗಳಿದೆ, ಬೇರೆ ಬೇರೆ ಸೈಟ್ ಕೊಟ್ಟದ್ದು ಮಾಡಿದ್ದು ಎಲ್ಲ ಕೂಡ ಬೇಕಾದಷ್ಟು ಇರ್ಬೋದು. ನಾನಿಲ್ಲ ಅಂತ ಹೇಳ್ತಿಲ್ಲ. ಅದೆಲ್ಲ ತನಿಖೆಯನ್ನ ಮುಖ್ಯಮಂತ್ರಿಗಳು ಮಾಡಿಸ್ತಾ ಇದ್ದಾರೆ. ಕಮಿಷನ್ ಕೂಡ ನೇಮಕ ಆಗಿದೆ. ಯಾರು ತಪ್ಪಿಸಿದ್ರೆ ಕಾನೂನು ಏನ್ ಬೇಕಾದ್ರೂ ಕ್ರಮ ತಗೊಳ್ತಾರೆ.
ಲೋಗೋ ಬರಲಿಲ್ಲ.
ಮುಖ್ಯಮಂತ್ರಿ ಕುಟುಂಬದಲ್ಲಿ ಕೊಡ್ಬೇಕಾದ್ರೆ ಏನಾದ್ರು ತಪ್ಪಿದ್ರು ಕೂಡ ತನಿಖೆ ಆಗಲಿ, ಅವ್ರೇನ್ ಬೇಡ ಅಂತ ಏನ್ ಹೇಳ್ತಾರೆ, ತನಿಖೆ ಅಂದ್ರೆ ಎಲ್ಲದಕ್ಕೂ ಕೂಡ ಒಳಗಿರ್ತದೆ. ಆದ್ರೆ ಒಂದು ಚೀಫ್ ಮಿನಿಸ್ಟರ್ ಕುಟುಂಬ ಅಂದ ತಕ್ಷಣ ಅಧಿಕಾರ ದುರುಪಯೋಗ ಮಾಡ್ಕೊಂಡಿರೋದಕ್ಕೆ ಯಾವ್ದಾದ್ರು ಒಂದು ವಿಚಾರ ಇದ್ರೆ ಅದನ್ನ ಏನ್ ಬೇಕಾದ್ರೂ ಚರ್ಚೆ ಮಾಡಿ, ತನಿಖೆಯಿಂದ ಈಚೆ ಬರುತ್ತೆ. ಸೊ ಅದು ಬೇರೆ ವಿಚಾರ. ಈಗ ರಾಜ್ಯದ ಜನತೆಗೆ ಬರೀ ಅವರ ಪಕ್ಷದ ಕೆಲವು ವಿಚಾರ, ಇಂಟರ್ನಲ್ ಇಶ್ಯೂಸ್, ಅವ್ರು ಒಂದಷ್ಟು ಸೀಟ್ ಬಂದಿರ್ಬೋದು, ನಾನು ಇಲ್ಲ ಅಂತ ನಾನು ಹೇಳೋದಿಲ್ಲ. ಈಗ ಜನರ ಮುಂದೆ ಏನು ಸುಳ್ಳು ಆರೋಪಗಳನ್ನ ಮುಂದಕ್ಕಿಟ್ಕೊಂಡು ಹೊರಟಿದ್ದಾರಲ್ಲ, ಅದಕ್ಕೆ ನಿಮ್ದು ಪಾಪದ ಯಾತ್ರೆ.
ಯಾರು ಮೊಬೈಲ್?
ಈಗ ನಾವು ಮಾಡುದು ಪಾದಯಾತ್ರೆ, ಎಸ್ ಎಂ ಕೃಷ್ಣನವ್ರು ಮಾಡಿದ್ರು. ಹಿಂದೆ ಚಡ್ಡಿ ಮೆರವಣಿಗೆ ನಡೆದಿತ್ತು ಇದೇ ಮೈಸೂರು ಈ ಸಂದರ್ಭದಲ್ಲಿ ದೇವರಾಜ ಅರಸು ವಿರುದ್ಧ ನಡೆದಿತ್ತು. ಇದಾದ್ಮೇಲೆ ಎಸ್ ಎಂ ಕೃಷ್ಣ ಅವ್ರ ಕಾಲದಲ್ಲಿ ಕಾವೇರಿಗೋಸ್ಕರ ತೀರ್ಪಿನ ವಿಚಾರದಲ್ಲಿ ಚಡ್ಡಿ ಮೆರವಣಿಗೆ ನಡೆದಿತ್ತು. ನಾವು ಗಣಿಗಳನ್ನ ಉಳಿಸ್ಲಿಕ್ಕೋಸ್ಕರ ಆವತ್ತಿನ ಕಾಲದಲ್ಲಿ ರೆಡ್ಡಿಗಳ ರಿಪಬ್ಲಿಕ್ ತಪ್ಪಿಸ್ಬೇಕು ಅಂತೇಳಿ ಇವತ್ತು ಹೊಸ ಕಾನೂನುಗಳು ಬಂದಿದೆ. ನಮ್ಮ ಹೋರಾಟದಿಂದ ಯಾರಿಗೂ ಮೈನಿಂಗ್ ಲೀಸ್ ಕೊಡಂಗಿಲ್ಲ, ಅದಿರುಗಳನ್ನೆಲ್ಲ ತೆಗೆದುಕೊಂಡು ಬೇಕಾದಷ್ಟೆಲ್ಲ ಆಗಿದೆ. ಅದ್ರ ಬಗ್ಗೆ ನಾವು ಹೋರಾಟವನ್ನು ಮಾಡ್ತೇವೆ. ಮೇಕೆದಾಟು ಪಾದಯಾತ್ರೆ ಯಾಕೆ ಮಾಡ್ದೋ ಅಂತಂದ್ರೆ, ಮೇಕೆದಾಟಿನಿಂದ ನಮ್ಮ ಮಂಡ್ಯ, ಮೈಸೂರು, ಚಾಮರಾಜನಗರ, ಹಾಸನ ಇವರಿಗೆಲ್ಲ ನೀರು ಬರಗಾಲದಲ್ಲಿ, ಕಷ್ಟಕಾಲದಲ್ಲಿ ನೀರನ್ನ ಹಂಚ್ಲಿಕ್ಕೋಸ್ಕರ ಬ್ಯಾಲೆನ್ಸಿಂಗ್ ರಿಸರ್ವ್ ಮಾಡಬೇಕು ಅಂತ ಪಾದಯಾತ್ರೆ, ಬೆಂಗಳೂರು ಕುಡಿಯೋ ನೀರು ಕೊಡಬೇಕು ಅಂತ ಪಾದಯಾತ್ರೆ. ನೋಡಿ, ಹೋದ ವರ್ಷ ಬರಗಾಲ ಎಂತ ಪರಿಸ್ಥಿತಿ ಬಂತು, ಬೆಂಗಳೂರು ಕುಡಿಯೋ ನೀರೇ ಇರಲಿಲ್ಲ, ಹಳ್ಳಿಗಳಲ್ಲಿ ನೀರಿರಲಿಲ್ಲ, ಮುನ್ನೂರು ತಾಲೂಕು, ಇನ್ನೂರು ಚಿಲ್ಲರೆ ತಾಲೂಕುಗಳು ಬರಗಾಲ ಅಂತ ಘೋಷಣೆ ಆಯಿತು. ಇವತ್ತು ನೋಡಿ, ನಲವತ್ತೆರಡು ಟಿ ಎಂ ಸಿ ಹೋಗ್ಬೇಕಾಯ್ತು ಇವರಿಗೆ, ನೂರು ಚಿಲ್ಲರೆ ಟಿ ಎಂ ಸಿ ಎಕ್ಸ್ಟ್ರಾ ಹೋಗಿದೆ, ಎಕ್ಸ್ಟ್ರಾ ಹೋಗಿದೆ, ಸಮುದ್ರಕ್ಕೂ ನೀರು ಹೋಗಿದೆ. ಇದಕ್ಕೆ ಹೋರಾಟ ಮಾಡಿದ್ವಿ ನಾವು, ಇದಕ್ಕೆ ನಾವು ಹೋರಾಟ ಮಾಡಿದ್ವಿ. ಸೊ ಹೋರಾಟ ಮಾಡೋದು ಅದಕ್ಕೆ ಯಾರೂ ನಮಗೆ ಬೆಂಬಲ ಕೊಡಲಿಲ್ಲ, ಯಾವ ಫಿಲಮ್ ಅವರು ಕೊಡಲಿಲ್ಲ. ಸಾಹಿತಿ ಒಂದು ಮೂರ್ನಾಲ್ಕು ಜನ ಬಿಟ್ಟು ಬಂದು ಕೇಸ್ ಹಾಸ್ಕೊಂಡು ಬಿಟ್ರೆ, ಆವತ್ತಿನ ಕಾಲದಲ್ಲಿ ನಮ್ಮ ಪಾದಯಾತ್ರೆಗೆ ಅಡಚಣೆ ಮಾಡಿದ್ರು. ಎಲ್ಲ ನಮ್ಮ ನಾಯಕರುಗಳ ಮೇಲೆಲ್ಲ ಕೇಸ್ ಹಾಕಿದ್ರು, ನನ್ನ ಮೇಲೂ ಕೇಸ್ ಹಾಕಿದ್ರು, ಮುಖ್ಯಮಂತ್ರಿ ಮೇಲೂ ಕೇಸ್ ಹಾಕಿದ್ರು, ಡೆಲ್ಲಿ ಲೀಡರ್ಗಳ ಮೇಲೆ ಕೇಸ್ ಹಾಕಿದ್ರು. ಕೋವಿಡ್ ಅಂತ ಹೇಳಿದ್ರು. ಅವನು ಯಾರೋ ಒಬ್ಬ ಕೋವಿಡ್ ಅಲ್ಲಿ ಕೋವಿಡ್ ಇರೋನೇ ಒಬ್ಬನ ಕಳಿಸ್ಬಿಟ್ಟಿದ್ರು ನಾನು ಅದಕ್ಕೆ, ನನಗೂ ಕೋವಿಡ್ ಬಂದ್ಬಿಡ್ಲಿ ಅಂತ. ಅವಕ್ಕೆಲ್ಲ ನಾವು ಒಳ್ಳೆ ಹೋರಾಟವನ್ನು ನಾವು ಮಾಡ ಮಾಡಿ ನಾವು ಬೆಂಗಳೂರು ಮುಟ್ತು, ಕೇಸ್ ಹಾಸ್ಕೊಂಡು ಬೆಂಗಳೂರು ಮುಟ್ತು. ಇವತ್ತು ನಾವು ಅವ್ರಿಗೆ ತಡನೆ ಮಾ ಬೆಂಗಳೂರು ಸಿಟಿಲಿ ಮಾತ್ರ ಒಂದು ಕೋರ್ಟ್ ಆರ್ಡರ್ ಇದೆ, ಈ ಥರ ಬೆಂಗಳೂರು ಸಿಟಿಲಿ ಇಂಥ ವಿಚಾರಕ್ಕೆ ಟ್ರಾಫಿಕ್ ತೊಂದರೆ ಆಗಬಾರ್ದು. ಅವ್ರಿಗೆ ಹೇಳ್ದೋ ಬೆಂಗಳೂರು ಬಿಟ್ಟು ಬೇಕಾದ್ರೆ ನೀವು ಮಾಡಿ ಅಂತ ಹೇಳಿ ಮಾಡಲಿ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅವ್ರ ಹೋರಾಟಕ್ಕೆ ನಮ್ದೇನು ಅಡಚಣೆ ಇಲ್ಲ. ಈಗ ಜಿ ಟಿ ದೇವೇಗೌಡರು ಅವರ party P youth Congress leader, youth youth Janata Dal leader ಅವರೆಲ್ಲ ಸೇರಿ ಮಾತಾಡಿದ್ದಾರೆ, ಅವ್ರದ್ದೇ ಆದಂಥ ಅಭಿಪ್ರಾಯ ತಿಳಿಸಿದ್ದಾರೆ. ಅದಾದ್ಮೇಲೆ ಕುಮಾರಣ್ಣ ಅವರು ಅವರ ನುಡಿಮುತ್ತುಗಳು ವಿಚಾರಗಳು ಇವತ್ತು ಇದೆ.
ಈಗ ಒತ್ತಾಯ ಮಾಡ್ತೀರಾ ಸರ್, ಪ್ರಾಸಿಕ್ಯೂಷನ್ ಪರ್ಮಿಷನ್ ಕೊಡಿ ಎಚ್ ಡಿ ಕುಮಾರಸ್ವಾಮಿ ಅವ್ರ ವಿರುದ್ಧ ಈ ಒಂದು ಗಣಿ.
ನಾನು ಯಾಕ್ರಿ ಗವರ್ನರ್ ಇದ್ದಾರೆ ರೀ, ಅದಕ್ಕೆ ಒತ್ತಾಯ ನಾವ್ಯಾಕೆ ಮಾಡಬೇಕು?
ಇಷ್ಟು ದಿನ ತಗೊಂಡಿಲ್ವಲ್ಲ, ಹತ್ತು ತಿಂಗಳಾಗಿದೆ ಸರ್, ಆಗಿಲ್ಲ.
ಕಾನೂನು ಕಾನೂನು ಹೇಳ್ತದೆ, ಕಾನೂನು ಹೇಳ್ತದೆ. ಗವರ್ನರ್ ಗವರ್ನರ್ಗೆ ಕಾನೂನು ಗೊತ್ತಿಲ್ವೇ? ಕಾನೂನು ತಜ್ಞರಿದ್ದಾರೆ.
ಹತ್ತು ತಿಂಗಳು ಡಿಲೇ ಆಗಿದೆ.
ಈಗ ಸಿದ್ದರಾಮಯ್ಯ ಅವ್ರ ವಿಚಾರದಲ್ಲಿ ರಾಜ್ಯಪಾಲರು ಕನ್ವಿನ್ಸ್ ಆಗಿದ್ದಾರೆ ತಮ್ಮ ಪತ್ರಕ್ಕೆ ಅಂತ ಅನ್ಸುತ್ತೆ.
ಸಿದ್ದರಾಮಯ್ಯ ಅವ್ರಿಗಾದ್ರೆ ಸಡನ್ ನೋಟಿಸ್ ಬರುತ್ತೆ
ಖಂಡಿತ ನಮ್ಮ ಪತ್ರಕ್ಕೆ ಕನ್ವಿನ್ಸ್ ಆಗಿದ್ದಾರೆ. ಅವರು ವಾಪಸ್ಸು ಇದಕ್ಕೆ ಉರುಳಿಲ್ಲ ಅಂತೇಳಿ ಉತ್ತರ ಬರೀತಾರೆ. ಅವರ ಈ ಒಂದು ಅಪ್ಲಿಕೇಶನ್ ರಿಜೆಕ್ಟ್ ಆಗ್ತದೆ.
ಒಬ್ಬರ
ಸೊ ಅವ್ರಿಗೂ ತಜ್ಞರಿದ್ದಾರೆ. ಇಲ್ಲಾಂದ್ರೆ ಒಂದೇ ದಿನಕ್ಕೆ ಅವರು ಕೊಟ್ಬಿಟ್ರೆ ಹೆಂಗೆ ಒಂದೇ ದಿನಕ್ಕೆ ಕೊಟ್ಬಿಟ್ರಲ್ಲ,
ಅಲ್ಲ, ಒಂದೇ ದಿನಕ್ಕೆ ಹೆಂಗೆ ಕೊಟ್ಟರು ಅನ್ನೋದೇ ಪ್ರ ಕ್ವಶನು.
ಅದಕ್ಕೆ ನಾವು ಕಂಡು ಕೊಟ್ಟಿದ್ದೀವಿ. ಒಂದು ದಿನಕ್ಕೆ ಇಷ್ಟೊಂದು ಓದೋಕ್ಕಾಗಲ್ಲ, ಟೈಮ್ ತೆಗೆದುಕೊಳ್ಳಿ ಅಂತ ನಾವು ಹೇಳಿದ್ದೀವಿ.
ಹಾಂ, ಅಲ್ಲಲ್ಲ, ಅವರು ಒಂದೇ ದಿನಕ್ಕೆ.
ಅವ್ರು ಓದಿದ್ದಾರೆ, ಉತ್ತರ ಕೊಟ್ಟರು. ಆಮೇಲೆ ಚೀಫ್ ಮಿನಿಸ್ಟರ್ ಕೂಡ ನಾನು ಪೇಪರ್ಲಿ ಓದಿದೆ, ಅವ್ರಿಗೂ ಪರ್ಸನಲ್ ಆಗಿ ಏನೋ ಬರ್ದಿದ್ರಂತೆ ವೈಯಕ್ತಿಕ, ಅವರು ಕೂಡ ಅದಕ್ಕೆಲ್ಲ ರಿಪ್ಲೈ ಮಾಡಿದ್ರು.
ಹಾಂ, ಹೌದು. ಅಲ್ಲ, ತಮಗಿದ್ರಲ್ಲಿ ರಾಜಕೀಯ ವಾಸನೆ ಕಾಣ್ತಾ ಇದೆಯಾ ರಾಜ್ಯಪಾಲರ?
ರಾಜಕೀಯ ಇಲ್ಲ ಅಂದ್ರೆ ಏನು ನಡೀತದೆ?
ಅಲ್ಲ, ಈ ರಾಜ್ಯಪಾಲರ ನೋಟಿಸ್ ವಿಚಾರದಲ್ಲಿ.
ರಾಜಕಾರಣ ಇಲ್ಲ ಅಂದ್ರೆ ಏನು ನಡೀತದೆ? ರಾಜಕಾರಣ ಅದೇ ಬೇರೆ, ಅದು ಬೇರೆ. ಏನೇನು ಅಯ್ಯೋ ಎಲ್ಲನೂ ಈಗ ನನ್ನ ಜೈಲು ಹಾಕ್ಸಿದ್ದಾಯ್ತು, ಬೇರೆ ಹಾಕಿ ತಿರ್ಗಾ ನನ್ನ ಅವ್ನು ಯಾರು ಹೇಳಿದ ಮಿಲ್ಟ್ರಿ ಬಂದು ಕರ್ಕೊಂಡು ಹೋಗ್ತದೆ ಅಂತ ಹೇಳಿದೆ. ಕಳ್ಸಪ್ಪ ನಿನ್ನ ಮಿಲ್ಟ್ರಿನ, ಕಾಯ್ತಾ ಇದ್ದೀನಿ ನಾನು.
ಅಲ್ಲ, ನೀವಿಂತವನ್ನೆಲ್ಲ ಡೈಜೆಸ್ಟ್ ಮಾಡ್ಕೊಂಬಿಡ್ತೀರಾ, ಸಿದ್ದರಾಮಯ್ಯ ಡೈಜೆಸ್ಟ್ ಮಾಡ್ಕೊಳ್ಳೋದು ಕಷ್ಟ ಅಂತ. ಹಾಂ,
ಸಿದ್ದರಾಮಯ್ಯ ಅವ್ರಿಗೂ ಏನು ಮಾಡಿ ಪಾಪ, ಅವರು ಒಂಥರ ಪರ್ಸ್ನಲಿ ಎಮೋಷ್ನಲ್ ಮ್ಯಾನ್.
ಅದೇ.
ಅವರು ಫಾರ್ಟಿ ಇಯರ್ಸಿಂದ ಅವ್ರದ್ದೇ ಆದಂಥ ಬದುಕು. ಸುಳ್ಳು ನಿಜ ಇದ್ದಿದ್ರೆ ಬೇಕಾದ್ರೆ ಡೈಜೆಸ್ಟ್ ಮಾಡ್ಕೊಳ್ಳೋರು.
ಹಾಂ,
ಸುಳ್ಳ ಈ ಥರ ಮಾಡ್ತಾ ಇದಾರಲ್ಲ ಅಂತ ಅವ್ರಿಗೆ ಮಾನಸಿಕವಾಗಿ ಸ್ವಲ್ಪ ಹಿಂಸೆ ಆಗಿರಬಹುದು, ನಾನಿಲ್ಲ ಅಂತ ನಾನು ಹೇಳೋದಿಲ್ಲ. ಬಟ್ ಇಡೀ ರಾಜ್ಯದ ಒಬ್ಬ ಹಿಂದುಳಿದ ರಾಷ್ಟ್ರದಲ್ಲೇ ಕಾಂಗ್ರೆಸ್ ಪಕ್ಷ ಒಬ್ಬ ಎರಡನೇ ಸತಿ ಮುಖ್ಯಮಂತ್ರಿಯಾಗಿ ಒಬ್ಬ ಹಿಂದುಳಿದ ವರ್ಗದ ನಾಯಕನ ತೇಜೋವಧೆಗೆ ಬಿ ಜೆ ಪಿಯವರು ಜನತಾದಳವರು ಹೊರಟುಬಿಟ್ರಲ್ಲ, ಅದಕ್ಕೆ ನಾವು ಇವತ್ತು ಇಡೀ ಪಕ್ಷ ಸರ್ಕಾರ, ನಾಳೆ ನಮ್ಮ A C C general secretary ಬರ್ತಾ ಇದ್ದಾರೆ, ಇಡೀ ನಮ್ಮ ರಾಷ್ಟ್ರೀಯ ಭಾರತೀಯ ಪಕ್ಷ ಏನು ಕಾಂಗ್ರೆಸ್ ಪಕ್ಷ ಏನಿದೆ, ಮಲ್ಲಿಕಾರ್ಜುನ್ ಖರ್ಗೆ ಅವರ ನೇತೃತ್ವದಲ್ಲಿ, ರಾಹುಲ್ ಗಾಂಧಿ ಅವರ ಮುಖಂಡತ್ವದಲ್ಲಿ, ಸಿದ್ದರಾಮಯ್ಯನವರ ಪರವಾಗಿ ನಾವು ನಿಂತ್ಕೊಂಡಿದ್ದೇವೆ. ಅದಕ್ಕೆ ನನ್ನ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮ ಹಾಂ ಬಂಡೆನೋ ಬಲನೋ ತೋಳೋ ಹಾಂ ಏನೋ, ನಾನಂತೂ ಅವ್ರ ಪರ ಇದ್ದೀನಿ, ಮುಂದಕ್ಕೂ ಇರ್ತೀನಿ.
ಈಗ ನೀವೇ ಬಂಡೆ ಅವರಿಗೆ, ನೀವೇ ಬಂಡೆ. ಹಾಂ ಹಾಂ ಹಾಂ, ಓಕೆ ಓಕೆ.
ಸರ್. ಮಂಡ್ಯದಲ್ಲೇನೆ ಗಲಾಟೆ ಆಗಿದೆ ಸರ್, ಬಿಜೆಪಿ ಮತ್ತೆ ಜೆ ಡಿ ಎಸ್.
ಅವ್ರದ್ದು ಇದ್ದಿದ್ದೇ ರೀ, ಇದು ಟೆಂಪ್ರರಿ. ಹೆಂಗೋ ಸ ಹೆಂಗೋ ಅಡ್ಜಸ್ಟ್ಮೆಂಟ್ ಆಗಿ ಅದೇನೋ ಹೇಳಿದೆ, ಎನಿಮಿ ಎನಿಮಿ ಫ್ರೆಂಡ್ಸ್ ಅಂತಾರಲ್ಲ, ಹಂಗಿಬ್ರು ಹೆಂಗೋ ಒಂದಾಗಿ ಸದ್ಯಕ್ಕೆ ಹೆಂಗೋ ನಡೆಸ್ತಾ ಇರ್ತಾರೆ ಸಂಸಾರ.
ಮೊಬೈಲಿಂದ ತೆಗೆದು
ಅದೆಲ್ಲ ಆಗ್ತದೆ
ಅಲ್ಲ, ಎನಿಮೀಸ್ ಎನಿಮೀಸ್ ಫ್ರೆಂಡ್ಸ್ ಅಂದರೆ ಕಷ್ಟ ಅಲ್ವಾ ನಿಮಗೆ ಅಂತ.
ಸಂಸಾರ ಒಡೆದೋಗ್ಬಿಡುತ್ತೆ ಸರ್.
ನೋಡಪ್ಪ. ಆಗ್ಬೇಕಾಯ್ತು, ಆಂಟಿ ಕಾಂಗ್ರೆಸ್ ವೋಟ್ ಆಯಿತು, ಜನ ತೀರ್ಪು ಕೊಟ್ಟವ್ರೆ, ಆಯಿತು. ಈಗ ನಾವು ಅದನ್ನು ಅಪ್ಸ ಅಕ್ಸೆಪ್ಟ್ ಮಾಡ್ಕೊಂಡಿದ್ವಿ. ಈಗ ಹಿಂದೆ ಕುಮಾರಸ್ವಾಮಿ ಜೊತೆ ಹೋಗಿ ಒಂದಕ್ಕೆ ಬಂದಿದ್ದೋ, ಈಗ ಇವ್ರ ಜೊತೆ ಹೋಗಿ ಒಂಬತ್ತಕ್ಕೆ ಬಂದಿದ್ದೀವಿ.
ಹ್ಞೂ,
ಬೆಟರ್ ಅಲ್ವಾ? ಯಾವ್ದಾದ್ರು ಒಂದು ಸಂದರ್ಭದಲ್ಲಿ ಸೆಟ್ಲ್ ಆಗಬೇಕಲ್ಲ, ಭೂಮಿ ಒಳಗಡೆ, ಭೂಮಿ ಎಷ್ಟೆಷ್ಟು ನೀರು ಕುಡಿತದೆ ಕುಡಿದು ಒಳಗಡೆ ಹೋಗ್ಬೇಕಲ್ಲ, ಅಂತರ್ಜಲ ಹೆಚ್ಚಬೇಕಲ್ಲ, ಹಂಗೆ ನಮ್ಮ ಕಾಂಗ್ರೆಸ್ ಜಲ ಹೆಚ್ಚದೆ.
ಹೌದು.
ಯೋಗೇಶ್ವರ್
Okay, thank you.
Sir C P Yogeshwar ನಿಮ್ಮನ್ನು ಭೇಟಿ ಮಾಡಿದಾರಂತೆ ಸರ್.
ಕೂಡ ಬರ್ತಾರೆ sir. Sir C P Yogeshwar ಕೂಡ ಪಾರ್ಟಿಗೆ ಬರ್ತಾರೆ ಅಂತ ಚರ್ಚೆಗಳು ಶುರು ಆಗಿದೆ ಸರ್ ಈಗ.
ಅವತ್ತು ಪಾದಯಾತ್ರೆಯಲ್ಲೂ ಕಾಣಿಸ್ಕೊಳ್ಳಿಲ್ಲ ಅವರು, ಕಾಂಗ್ರೆಸ್ ಸೇರ್ತಾರೆ.
ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ ಅದು ಅವ್ರ ಪಾರ್ಟಿ ನಾನು
ಅಲ್ಲ ಸರ್, ನಿಮ್ಮ ಪಾರ್ಟಿಗೆ ಬರ್ತಾರೆ ಚರ್ಚೆಗಳು ಸರ್.
ಬಂದ ಯಾರೋ ಅಬ್ರಾಮ್ ಕೊಟ್ಟ ತಕ್ಷಣ ಯಾವ ತನಿಖೆನೂ ಆಗಿರಲಿಲ್ಲ. ನೋಟಿಸ್ ಬಂತು. ನೋಟಿಸ್ ಬಂದ ತಕ್ಷಣ ನಾವು ಕ್ಯಾಬಿನೆಟ್ ಅಲ್ಲಿ ನಾನೇ ಅಧ್ಯಕ್ಷತೆ ವಹಿಸಿ ಅವ್ರಿಗೇನು ಉತ್ತರ ಕೊಡ್ಬೇಕು ಕೊಟ್ಟಿದ್ದೇವೆ. ಬಹುಶಃ ಗವರ್ನರ್ಗೆ ಮನವರಿಕೆ ಆಗ್ಬೋದು, ವಾಪಸ್ ತಗೋಬೋದು, ನಾವು ಕೊಟ್ಟಿದ್ದೀವಿ. ಕುಮಾರಣ್ಣನಿಗೂ ಕೂಡ ಲೋಕಾಯುಕ್ತ ನೀನು ಗಣಿನ ಐನೂರ ಐದು ಎಕರೆನೋ ಐನೂರ ಐವತ್ತು ಎಕರೆನೋ ಕೊಟ್ಟಿದ್ಯಾ ಅಂತೇಳಿ ಸುಪ್ರೀಂ ಕೋರ್ಟ್ ಆದೇಶ ಕೊಟ್ಟು ಗಣಿತ ನನಗೆ ಗೊತ್ತಿರಲಿಲ್ಲ, ಇದು ಸುಮ್ಮನೆ ಜಲ್ಲ ಜಲ್ಲಾಡ್ತಿತ್ತು, ಹಾ ನನಗೆ ಗೊತ್ತಿರಲಿಲ್ಲ.
ಎಷ್ಟು ಗ್ಯಾಪ್ ಐತೆ?
ಆ ಗಣಿನ ಕೊಟ್ಟಿದ್ದು ಸರಿ ಇಲ್ಲ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಆದೇಶ ಮೇರೆಗೆ ಲೋಕಾಯುಕ್ತ ತನಿಖೆ ಮಾಡಿ ಗವರ್ನರ್ ಕಳಿಸ್ಬಿಟ್ಟು ಗವರ್ನರ್ ಸಾಹೇಬರು ಮುಚ್ಚಿಟ್ಟಿದ್ದಾರೆ. ನನ್ಗೆ ಗೊತ್ತಿದ್ರೆ ನಾನು ಕ್ಯಾಬಿನೆಟ್ ಅಲ್ಲಿ ಇದನ್ನ ಇಟ್ಟಿದ್ದೆ, ಪಾಯಿಂಟ್ ಇಟ್ಟಿದ್ದೆ, ಬೇರೆಯವರೆಲ್ಲ ಕೆಲವೆಲ್ಲ ಇಟ್ಟಿದ್ದೀನಿ ನಾನು, ಇವೆಲ್ಲ ಬಂದಿದೆ ಯಾಕೆ ಕೊಟ್ಟಿಲ್ಲ ಅಂತ ಕೇಳಿದ್ದೀನಿ. ಈಗ ನಿಮ್ಮ ಮಾಧ್ಯಮದ ಯಾರೋ ಒಬ್ಬ ಸ್ನೇಹಿತರು ಅದನ್ನ ತನಿಖೆ ಮಾಡಿ ಇನ್ವೆಸ್ಟಿಗೇಷನ್ ಮಾಡಿ ಬಿಚ್ಚಿಟ್ಟಿದ್ದಾರೆ.
ನಾಳೆ ಏನಾದರೂ ಬೇರೆ ಹಗರಣಗಳ ಬಗ್ಗೆ ಮಾತನಾಡ್ತಿದ್ರ ಅಥವಾ ಬೇರೆ ದಾಖಲೆಗಳ ಬಿಡುಗಡೆ ಮಾಡ್ತಾ ಇದ್ರ ಸರ್ ನಾಳೆ?
ಖಂಡಿತ ಸಿ ಈಗ ನಮ್ಮ ಚೀಫ್ ಮಿನಿಸ್ಟ್ರು ನಾವೇ ಹೇಳ್ದೋ ನೀವು ಬರೋದು ಬೇಡ ಅಂತ. ಚೀಫ್ ಮಿನಿಸ್ಟರ್ ಅವಶ್ಯಕತೆ ಇಲ್ಲ, ನಾವು ಸಾಕು ಇವ್ರನ್ನೆಲ್ಲ ಅರಗಿಸ್ಕೋತೀವಿ, ನೀವೇನ್ ಬರೋದು ಬೇಡ. ಇಲ್ಲೂ ಅವ್ರ ಅವಶ್ಯಕತೆ ಇರಲಿಲ್ಲ. ಆದ್ರೆ ಅವ್ರಿಗೆ ಇವ್ರದ್ದು ಹೋಮ್ ಟೌನ್ ಇದು, ಹೋಮ್ ಟೌನ್ ಅಲ್ಲಿ ಜನರಿಗೆ ಒಂದು ಸಂದೇಶ ಕೊಡಬೇಕು ಅನ್ನೋ ದೃಷ್ಟಿಯಿಂದ ಅವ್ರು ಬರ್ತಾರೆ. ಸೊ ಇದು ಕಾಂಗ್ರೆಸ್ ಪಕ್ಷದ ಒಂದು ತೀರ್ಮಾನ.
ಅಲ್ಲ, ನಾಳೆ ಬೇರೆ ಹಗರಣಗಳ ಬಗ್ಗೆ ದಾಖಲೆಗಳನ್ನ ಬಿಡುಗಡೆ ಮಾಡ್ತಿದ್ದೀರಾ ಏನು?
ನೋಡೋಣ, ಕಾದ್ ನೋಡಿ, ಬಿಡುಗಡೆ ಮಾಡ್ತೀವೋ ಬಿಡ್ ಇಲ್ಲ.
ಹಾ, ಅಲ್ಲ, ಇನ್ನು ಏನ ಏನೇನಿದೆ ಬುಟ್ಟಿಲಿ ಅಂತ?
ಇನ್ನು ಒಂದೇ ಸತಿ ಬಿಟ್ಬಿಟ್ರೆ ಅವೆಲ್ಲ ಕ್ಲೋಸ್ ಆಗುತ್ತೆ. ನಿಮ್ಗೆ ನೀವು ಯಾವತ್ತೂ ಟೈಲರ್ಗೆ ಹೋಗ್ತೀರಪ್ಪ, ಟೈಲರ್ಗೆ ಹೋಗಲ್ಲ ನೀವು, ಎಂಡಿಗೆ ಹೋಗ್ಬಿಡ್ತೀರ ನೀವು.
ಓಕೆ,
ಇನ್ನ ಬೇಕಾದಷ್ಟು ಇನ್ನ ನಾಲ್ಕು ವರ್ಷ.
ಸಾಕಷ್ಟಿದೆ ಸರ್ ಹಾಗಾದ್ರೆ.
ಅಯ್ಯೋ,
ಯಾಕಂದ್ರೆ ಈ ಪಾದಯಾತ್ರೆ ಡಿ ಕೆ ಶಿವಕುಮಾರ್ ವರ್ಸಸ್ ಕುಮಾರಸ್ವಾಮಿ ಆಗೋಯ್ತಾ ಅಂತ.
ನಾಳೆ ಇದು ಬರೀ ಟ್ರೈಲರ್ ಕುಮಾರಸ್ವಾಮಿ ಅವ್ರ ಕುಟುಂಬದ ವಿಚಾರವಾಗಿ.
ಯಾಕಂದ್ರೆ ಇದು Congress versus J D S B J P ಅಲ್ಲ, D K Shivakumar versus Congress Kumaraswamy.
First ಅದಕ್ಕೆ ಉತ್ತರ ಕೊಡಿ. ಅದಕ್ಕೆ ಅವ್ರು ಅವ್ರು ಹೇಳ್ಬೇಕಾಯ್ತು.
ಹ್ಮ್
ಈಗ ಸಿ ಈಗ ಹಗರಣ ಇದ್ದಿದ್ರೆ ಹಗರಣ ಅಂತ ಈಚೆ ಬರೋದು, ಮೂಡ ಹಗರಣ ಅಂತ ಇದ್ದಿದ್ರೆ ಹಗರಣ ಈಚೆ ಬರೋದು. ಈಗ ಯಾಕೆ ಮತ್ ಕುಮಾರಸ್ವಾಮಿ ಯಾಕೆ ಹಗರಣದ ಬಗ್ಗೆ ಮಾತಾಡ್ಲಿಲ್ಲ? ಈಗ ಆಯ್ತಪ್ಪ, DK SHIVAKUMAR ವರ್ಸಸ್ ಇದೆ ಅಂತ ನಾನು ಪ್ರಶ್ನೆ ಕೇಳಿರ್ಬೋದು, ನಾನು ಇಲ್ಲ ಅಂತಲ್ಲ, ನೀವು ಮಾಧ್ಯಮದವರು ಬರ್ದಿರ್ಬೋದು, ಆಯ್ತು. ಯಾಕೆ ಆ ಇದು ಕುಮಾರಸ್ವಾಮಿ ಈ ಹಗರಣದ ಬಗ್ಗೆ ಮಾತಾಡ್ಲಿಲ್ಲ? ಯಾಕೆ ಈ ಸೈಟ್ಗಳ ವಿಚಾರ ಹೇಳಲಿಲ್ಲ? ಹಗರಣ ಇಲ್ಲ, ಅವರೇ ನಾ ಮಾಡೋದ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ದಾರೆ, ಒತ್ತಡದ ಮೇಲೆ ಬಂದಿದ್ದಾರೆ, ಬಂದು ಮಾತಾಡ್ಲಿ, ಹಗರಣ ಏನಿದೆ ಅಂತ ಹೇಳಲಿ. ಈಗ ಬಿಜೆಪಿ ಫಸ್ಟ್ ನಾವೇನ್ ಕೇಳಿದಪ್ಪ ಅಂದ್ರೆ, ಬಿಜೆಪಿ ಅವರು ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ರು, ಎಲೆಕ್ಷನ್ ಟೈಮಲ್ಲಿ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ರು. ಮೋದಿ ಅವ್ರಿಗೆ ಏನೇನೋ ಮಾತಾಡಿದ್ರು, ಅಮಿತ್ ಶಾ ಅವ್ರಿಗೆ ಏನೋ ಮಾತಾಡಿದ್ರು, ಜೆ ಡಿ ಎಸ್. ಈ ಬಿಜೆಪಿ ಏನ್ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ರು ಅದಕ್ಕೆ ಕುಮಾರಸ್ವಾಮಿ ಹೋಯ್ತದೆ ಅಂತ ಹೇಳಿದ್ರು. ಕೆಲಸಪ್ಪ ನಿನ್ ಮಿಲಿಟರಿನ ಕಾಯ್ತಾ ಇದ್ದೀನಿ ನಾನು.
ಅಲ್ಲ, ನೀವಿಂತ ಡೈಜೆಸ್ಟ್ ಮಾಡ್ಕೊಂಡ್ಬಿಡ್ತೀರಾ, ಸಿದ್ದರಾಮಯ್ಯ ಡೈಜೆಸ್ಟ್ ಮಾಡ್ಕೊಳ್ಳೋದು ಕಷ್ಟ ಅಂತ.
ಸಿದ್ದರಾಮಯ್ಯ ಅವ್ರದ್ದು ಏನ್ ಮಾಡ ಪಾಪ, ಅವರು ಒಂಥರ ಪರ್ಸನಲಿ ಎಮೋಷನಲ್ ಮ್ಯಾನ್.
ಅದೇ.
ಅವರು ಫಾರ್ಟಿ ಇಯರ್ಸ್ ಇಂದ ಅವ್ರದೇ ಆದಂತ ಬಂದಿದ್ದು. ಸುಳ್ಳು ನಿಜ ಇದ್ದಿದ್ರೆ ಬೇಕಾದ್ರೆ ಡೈಜೆಸ್ಟ್ ಮಾಡ್ಕೊಳ್ಳೋರು.
ಹ್ಮ್
ಸುಳ್ಳ ನೀ ಈ ತರ ಮಾಡ್ತಾ ಇದಾರಲ್ಲ ಅಂತ ಅವ್ರಿಗೆ ಮಾನಸಿಕವಾಗಿ ಸ್ವಲ್ಪ ಹಿಂಸೆ ಆಗಿರಬಹುದು. ನಾನಿಲ್ಲ ಅಂತ ನಾನು ಹೇಳುವುದಿಲ್ಲ. ಬಟ್ ಇಡೀ ರಾಜ್ಯದ ಒಬ್ಬ ಹಿಂದುಳಿದ ರಾಷ್ಟ್ರದಲ್ಲೇ ಕಾಂಗ್ರೆಸ್ ಪಕ್ಷ ಒಬ್ಬ ಎರಡನೇ ಸತಿ ಮುಖ್ಯಮಂತ್ರಿಯಾಗಿ ಒಬ್ಬ ಹಿಂದುಳಿದ ವರ್ಗದ ನಾಯಕನ ತೇಜೋವಧೆಗೆ ಬಿಜೆಪಿಯವರು ಜನತಾದಳವರು ಹೊರಟ್ಬಿಟ್ರಲ್ಲ, ಅದಕ್ಕೆ ನಾವು ಇವತ್ತು ಇಡೀ ಪಕ್ಷ ಸರ್ಕಾರ, ನಾಳೆ ನಮ್ಮ A C C general secretary ಬರ್ತಾ ಇದ್ದಾರೆ, ಇಡೀ ನಮ್ಮ ರಾಷ್ಟ್ರೀಯ ಭಾರತೀಯ ಪಕ್ಷ ಏನೇ ಕಾಂಗ್ರೆಸ್ ಪಕ್ಷ ಏನಿದೆ, ಮಲ್ಲಿಕಾರ್ಜುನ್ ಖರ್ಗೆ ಅವರ ನೇತೃತ್ವದಲ್ಲಿ, ರಾಹುಲ್ ಗಾಂಧಿ ಅವರ ಮುಖಂಡತ್ವದಲ್ಲಿ, ಸಿದ್ದರಾಮಯ್ಯನವರ ಪರವಾಗಿ ನಾವು ನಿಂತ್ಕೊಂಡಿದ್ದೇವೆ. ಅದಕ್ಕೆ ನನ್ನ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮ ನಡೀತದೆ.
ಈಗ ನೀವೇ ಬಂಡೆ ಅವರಿಗೆ, ನೀವೇ ಬಂಡೆ.
ಹಾ, ಬಂಡೆನೋ ಬಲನೋ ತೋಳೋ ಹಾ ಏನೋ, ನಾನಂತೂ ಅವ್ರ ಪರ ಇದ್ದೀನಿ,
ಮೆಟ್ಲು ಮೆಟ್ಲು
ಓಕೆ,
ಮುಂದಕ್ಕೂ ಇರ್ತೀನಿ.
ಸರ್, ಮಂಡ್ಯದಲ್ಲೇನೆ ಗಲಾಟೆ ಆಗಿದೆ ಸರ್, ಬಿಜೆಪಿ ಮತ್ತೆ ಜೆಡಿಎಸ್.
ಅವ್ರದ್ದು ಇದ್ದಿದ್ದೇ ರೀ, ಇದು ಟೆಂಪ್ರರಿ. ಹೆಂಗೋ ಸ ಹೆಂಗೋ ಅಡ್ಜಸ್ಟ್ಮೆಂಟ್ ಆಗಿ ಅದೇನೋ ಹೇಳ್ತಾರೆ, ಎನಿಮಿ ಎನಿಮಿ ಫ್ರೆಂಡ್ಸ್ ಅಂತಾರಲ್ಲ, ಹಂಗಿಬ್ರು ಹೆಂಗೋ ಒಂದಾಗಿ ಸದ್ಯಕ್ಕೆ ಹೆಂಗೋ ನಡೆಸ್ತಾ ಇದ್ದಾರೆ ಸಂಸಾರ. ಅದೆಲ್ಲ ಆಗ್ತದೆ ಎಲ್ಲ.
ಅಲ್ಲ, ಎನಿಮೀಸ್ ಎನಿಮಿ ಫ್ರೆಂಡ್ಸ್ ಅಂದ್ರೆ ಕಷ್ಟ ಅಲ್ವಾ ನಿಮಗೆ?
ಸಂಸಾರ ಒಡೆದೋಗ್ಬಿಡುತ್ತೆ ಸರ್.
ನೋಡಪ್ಪ, ಆಗ್ಬೇಕಾಯ್ತು, ಆಂಟಿ ಕಾಂಗ್ರೆಸ್ ವೋಟ್ ಆಯ್ತು, ಜನ ತೀರ್ಪು ಕೊಟ್ಟಾರೆ, ಆಯ್ತು. ಈಗ ನಾವು ಅದನ್ನು ಅಕ್ಸೆಪ್ಟ್ ಮಾಡ್ಕೊಂಡಿದ್ದೀವಿ. ಈಗ ಹಿಂದೆ ಕುಮಾರಸ್ವಾಮಿ ಜೊತೆ ಹೋಗಿ ಒಂದಕ್ಕೆ ಬಂದಿದ್ದು, ಈಗ ಇವ್ರ ಜೊತೆ ಹೋಗಿ ಒಂಬತ್ತಕ್ಕೆ ಬಂದಿದ್ದೀವಿ. ಬೆಟರ್ ಅಲ್ವಾ? ಯಾವ್ದಾದ್ರು ಒಂದು ಸಂದರ್ಭದಲ್ಲಿ ಸೆಟ್ಲ್ ಆಗ್ಬೇಕಲ್ಲ, ಭೂಮಿ ಒಳಗಡೆ, ಭೂಮಿ ಎಷ್ಟೆಷ್ಟು ನೀರು ಕುಡಿತದೆ ಕುಡಿದು ಒಳಗಡೆ ಹೋಗ್ಬೇಕಲ್ಲ, ಅಂತರ್ಜಲ ಹೆಚ್ಚಬೇಕಲ್ಲ, ಹಂಗೆ ನಮ್ಮ ಕಾಂಗ್ರೆಸ್ ಜಲ ಹೆಚ್ಚದೆ.
ಪಾದಯಾತ್ರೆ ಮುಗಿದ್ಮೇಲೆ ಒಡೆದೋಗ್ಬಿಡುತ್ತೆ ಸರ್.
Sir, C P Yogeshwar ನಿಮ್ಮನ್ನು ಭೇಟಿ ಮಾಡಿದಾರಂತೆ ಸರ್. ಅವತ್ತು ಪಾದಯಾತ್ರೆಯಲ್ಲೂ ಕಾಣಿಸ್ಕೊಳ್ಳಿಲ್ಲ ಅವರು, ಕಾಂಗ್ರೆಸ್ ಸೇರ್ತಾರೆ.
ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ, ಅದು ಅವ್ರ ಪಾರ್ಟಿ, ನಾನು.
ಅಲ್ಲ, ಪಾದಯಾತ್ರೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.